ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳು ವಿಶೇಷ ಚೇತನ ಸ್ನೇಹಿ ಸೌಲಭ್ಯ ಹೊಂದುವ ಮೂಲಕ ವಿಶೇಷ ಚೇತನ ವಿದ್ಯಾರ್ಥಿಗಳು, ವ್ಯಕ್ತಿಗಳ ಜ್ಞಾನ ದಿಗಂತ ವಿಸ್ತರಿಸಲು ನೆರವಾಗಿವೆ. ಗದಗ ತಾಲೂಕಿನ ಕುರ್ತಕೋಟಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರದಲ್ಲಿನ ವಿಶೇಷ ಚೇತನ ಸ್ನೇಹಿ ಸೌಲಭ್ಯಗಳ ಸದುಪಯೋಗ ಪಡೆಯುತ್ತಿರುವ ವಿಶೇಷ ಚೇತನ ಪದವಿ ವಿದ್ಯಾರ್ಥಿನಿ ಕುಮಾರಿ ಅಕ್ಷತಾ ಮಹೇಶ್ ಸಂಗತಿರವರು ಪ್ರಾಯೋಗಿಕವಾಗಿ ವಿವರಿಸಿದ್ದಾರೆ.
ಬ್ಲೈಂಡ್ಸ್ಗೆ ಬ್ರೈಲ್ ಲಿಪಿ ಅನ್ನೋದು ತುಂಬ ಅವಶ್ಯಕ. ಹೀಗಾಗಿ ಈ ಒಂದು ಕುರ್ತಕೋಟಿಯ ಅರಿವು ಗ್ರಂಥಾಲಯದಲ್ಲಿ ನಾವು ಇದರ ಒಂದು ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದೀನಿ. ಬ್ರೈಲ್ ಲಿಪಿಯಲ್ಲಿ ಆರು ಚುಕ್ಕಿಗಳು ಕಂಡುಬರುತ್ತೆ. ಅದರಲ್ಲಿ ಇದು ಸ್ಲೇಟ್ ಅಂತ ಹೇಳಿ, ಇದರಲ್ಲಿ ನಾವು ಪೇಪರನ್ನ ಹಾಕಿ ಇದರಲ್ಲಿ ನಾವು ಬರಿತೀವಿ. ಈ ಒಂದು ಬ್ರೈಲ್ ಲಿಪಿಯಲ್ಲಿ ಒಟ್ಟು ಆರು ಚುಕ್ಕಿಗಳು ಇರುತ್ತೆ. ಆ ಒಂದು ಆರು ಚುಕ್ಕಿಯಲ್ಲಿ ನಾವು ಹಲವಾರು ಭಾಷೆಗಳನ್ನ ನಾವು ಬರಿಬೋದು, ಓದ್ಬೋದು. ಬಲಗಡೆ ಮೂರು ಚುಕ್ಕೆ ಮತ್ತು ಎಡಗಡೆ ಆರು ಚುಕ್ಕೆ ಇರುತ್ತೆ. ಈ ಒಂದು ಆರು ಚುಕ್ಕಿಯಲ್ಲಿ ನಾವು ಎಲ್ಲ ಒಂದು ವಿಷಯವನ್ನು ಕೂಡ ಇದರಲ್ಲೇ ತಿಳ್ಕೊಬೋದು ಮತ್ತು ಓದ್ಬಹುದು, ಬರಿಬೋದು. ಈಗ ನಾನು ನಿಮಗೆ ಬರೆದು ತೋರಿಸ್ತೀನಿ. ಈಗ ನಾವು ಇದನ್ನ ಈ ತರ ಓಪನ್ ಮಾಡಿ, ಈಗ ಬರೆಯೋದು ಬಲಗಡೆಯಿಂದ ಬರ್ದಿರ್ತೀವಿ, ಓದೋದನ್ನ ನಾವು ಎಡಗಡೆಯಿಂದ ಓದ್ತೀವಿ. ಈಗ ನಾನು ಅರಿವು ಕೇಂದ್ರ, ಗ್ರಾಮ ಪಂಚಾಯತಿ ಕುರ್ತಕೋಟಿ, ತಾಲೂಕ್ ಗದಗ್, ಜಿಲ್ಲಾ ಗದಗ್ ಅಂತ ಹೇಳಿ ಬರ್ದಿದ್ದೀನಿ. ಅದರ ಮೇಲೆ ನಾವು ಇದು ಇದೇ ಅಕ್ಷರ ಅಂತ ಹೇಳಿ ನಾವು ಈ ಒಂದು ಸ್ಪರ್ಶ ಜ್ಞಾನದ ಮೇಲೆ ಈ ಒಂದು ಚುಕ್ಕಿಯನ್ನ ಕಂಡು ಹಿಡಿತೀವಿ. ಇಷ್ಟೆಲ್ಲ ಸೌಲಭ್ಯಗಳನ್ನು ಒದಗಿಸಿ ಇರುವಂತಹ ಗ್ರಾಮ ಪಂಚಾಯತ್ ಹಾಗೂ ಪಂಚಾಯತ್ ರಾಜ್ ಇಲಾಖೆಗೆ ತುಂಬ ಹೃದಯದ ಧನ್ಯವಾದಗಳು.
ಬ್ರೈಲ್ ಚುಕ್ಕೆ ಆಧಾರಿತ ಲಿಪಿ ವ್ಯವಸ್ಥೆಯಾಗಿದ್ದು, ವಿಶೇಷ ಚೇತನರು ಓದಲು, ಬರೆಯಲು ಮತ್ತು ಬಳಸಲು ಸಹಾಯಕವಾಗಿದೆ. ದರ್ಶಿನಿ ಸಹಾಯಕ ಸಾಧನಗಳನ್ನು ಹೊಂದುವ ಮೂಲಕ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳು ವಿಶೇಷ ಚೇತನ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ.